ಒಂದು ಮನೆಯ ಮೌನ ಎಂದ್ರೆ ಅಲ್ಲಿ ಶಬ್ದವೇ ಇಲ್ಲ ಎಂದರ್ಥವಲ್ಲ. ಕೆಲ ಮನೆಗಳಲ್ಲಿ ಮಾತುಗಳು ಕಡಿಮೆ ಆಗಿರಬಹುದು, ಆದರೆ ಭಾವನೆಗಳು ತುಂಬಿ ಹರಿತವೆ. ಅಲ್ಲಿ ಬಾಗಿಲು ಬಾಗಿಲಿಗೆ ಮನದ ಸ್ಪಂದನೆ ಸಂಚಾರ ಮಾಡ್ತಿರುತ್ತೆ. ಎಲ್ಲರಿಗೂ ಮಾತಾಡೋ ಕಾಲಾವಕಾಶ ಇಲ್ಲದೆ ಇರಬಹುದು, ಆದ್ರೆ ಹೃದಯದ ಮಾತುಗಳು ಕೇಳಿಸ್ತಿರುತ್ತೆ. ಅಲ್ಲಿ ಕೆಲವರು ನಗುವಿನ ಮುಖವಾಡ ಹಾಕಿ ಒಳಗೆ ಅಳ್ತಿರ್ತಾರೆ, ಕೆಲವರು ನೋವನ್ನ ಸುಂದರ ನಗುವಿನ ಹಿಂದೆ ಮುಚ್ಚಿಕೊಳ್ತಾರೆ. ಕೆಲವೊಮ್ಮೆ ಮಾತನಾಡುವುದು ಸುಲಭವಲ್ಲದ ಅನುಭವವಾಗಿರುತ್ತೆ. ಮಾತುಗಳ ಬದಲಿಗೆ ಮೌನವೇ ಕಣ್ಸನ್ನೆಗಳ ಮೂಲಕ ಸಂದೇಶವನ್ನ ಹೊರಹಾಕುತ್ತೆ. ಅಂತಹ ಮನೆಗಳ ಮೌನವು ಶೂನ್ಯವಲ್ಲ, ಅದು ಭಾವನೆಗಳಿಂದ ತುಂಬಿರುವ ನಿಶಬ್ದ ಸಂವಹನ. ಅತ್ತ ಅಪ್ಪ ಟಿವಿ ಮುಂದೆ ಶಾಂತವಾಗಿ ಕುಳಿತುಕೊಂಡಿದ್ದು, ಆ ಶಾಂತಿಯ ಒಳಗೆ ಸಾಲದ ಜವಾಬ್ದಾರಿ, ಮಕ್ಕಳ ಭವಿಷ್ಯದ ಭಯ, ಜೀವನದ ಪ್ರತಿದಿನದ ಒತ್ತಡ ಇವೆಲ್ಲವೂ ಮೌನವಾಗಿ ಅಪ್ಪನೊಳಗೆ ಹರಿದು ಹೋಗುತ್ತೆ. ಇತ್ತ ಅಮ್ಮ ಅಡಿಗೆ ಮನೆಯಲ್ಲಿ ನಿಂತು ನಗುವ ದೃಶ್ಯ ಬಹಳ ಸುಂದರವಾಗಿರುತ್ತೆ. ಆದ್ರೆ ಆ ನಗುವಿನ ಹಿಂದೆ ಹಲವು ಕನಸುಗಳು, ಹೇಳದೆ ಉಳಿಸಿಕೊಂಡ ನೋವುಗಳು, ಕುಟುಂಬದ ಹೊರೆ ತಾನೊಬ್ಬಳೇ ಹೊತ್ತುಕೊಳ್ಳಬೇಕಾದ ಯಾತನೆಗಳು ಶಾಂತವಾಗಿ ಅವಳೊಳಗೆ ಸಾಕ್ತಿರುತ್ತೆ. ಈ ಮೌನದ ಕ್ಷಣಗಳಲ್ಲಿ ಎಲ್ಲರೂ ತಮ್ಮದೇ ಆದ ಹೋರಾಟವನ್ನು ಶಬ್ದವಿಲ್ಲದೆ ಎದುರಿಸ್ತಾರೆ. ಅದೇ ಮೌನ ಮನೆಯ ಹೃದಯದ ನಿಜವಾದ ಧ್ವನಿ. ಮಕ್ಕಳಿಗೆ ಎಲ್ಲವೂ ಸರಿಯಾಗೇ ಇದೆ ಅಂತ ಅನಿಸಬಹುದು, ಆದ್ರೆ ಅವರ ಕುತೂಹಲಕ್ಕೆ ಉತ್ತರ ಸಿಕ್ಕದೆ ಹೋದಾಗ್ಲೆಲ್ಲ ಅವರು ಮೌನವಾಗ್ತಾರೆ. ಆ ಮೌನವು ಸ್ವಲ್ಪ ಹೊತ್ತಿಗೆ ತಾಳ್ಮೆಯೂ ಆಗಬಹುದು, ನಂತರ ದಿಕ್ಕು ತಪ್ಪಿದ ಶಬ್ದವಿಲ್ಲದ ಕೂಗು ಆಗಬಹುದು. ಇಂತಹ ಮನೆಗಳಲ್ಲಿ ಮಾತುಗಳು ಕಡಿಮೆ, ಆದರೆ ಭಾವನೆಗಳು ಹೆಚ್ಚು. ಎಲ್ಲರ ದೇಹಗಳು ಒಂದೇ ಮನೆಯೊಳಗಿದ್ದು ಮನಸ್ಸುಗಳು ದೂರವಾಗಿರುತ್ತವೆ. ಒಂದು ಮಾತು ತಡವಾದ್ರೆ ಅಲ್ಲೊಂದು ಸಂಬಂಧ ನಿಧಾನವಾಗಿ ದೂರವಾಗಿರುತ್ತೆ. ಮನೆ ಇದ್ರೆ ಸಾಕಾಗೋದಿಲ್ಲ, ಮನಸ್ಸುಗಳು ಕೂಡ ಸೇರ್ಬೇಕು. ಇಲ್ಲದಿದ್ರೆ ಮನೆಯೊಳಗಿನ ಮೌನವೇ ದೊಡ್ಡ ಸತ್ಯ.